ಓ ಬಾರಪ್ಪ ಈ ಕಡೆ ಬಾರೋ, ಬೆಳಗ್ಗೆಯಿಂದ ಹೆಂಗಂಗೋ ಆಡ್ತಾವನೆ, ಅವ್ರ ತಾತನ ಜೊತೆಗೆ ಮಾತಾಡಿ ಸರೋತನೇನ ಬಾರೋ.
ಗುಂಡಳಮ್ಮ, ಅಪ್ಪನ ಇವನ್ನ ಉಗ್ಸಿ ತಲೆ ಮೇಲೆ ಇಕ್ಕೊಂಬಿಟ್ಟವನ, ಅದಕ್ಕೆ ಇವ್ನು ಹಿಂಗೆ ಆಡೋದು. ಬಿಡ್ಬೇಕು ಒಂದ್ ಇವನ್ನ.
ಅಯ್ಯೋ ಮಕ್ಳನ್ ಮೇಲೆ ಹಂಗೆ ಕರ್ದಿರಪ್ಪ, ಹಂಗೆಲ್ಲ ಅನ್ಬಾರ್ದು, ಎಳೆ ಮಕ್ಳು ದೇವ್ರ ಸಮಾನ, ಹಂಗೆಲ್ಲ ಅನ್ಕೂತು.
ಏನತ್ಗೆ ಇವನು? ಹಾಂ, ಎಲ್ಲೋ ಸಮಾಧಾನ ಆಗೋನೆ ಅಂತ ಅನ್ಕೊಂಡ್ರೆ ಇನ್ನೂ ಸಮಾಧಾನನೇ ಆಗಿಲ್ಲ.
ಇಲ್ಲ ಬಾಪ, ಇನ್ನ ದಗ ದಗ ಅಂತವನೇ, ಇನ್ನ ಉರಿತಾನೆ ಅವ್ನ್ ಬಾ ದಗ ದಗ ಅಂತ.
ವಾ, ಏನು ಸ್ವಾಮಿ, ಏನು ದೇವ್ರು, ಏನಾಯ್ತಂತ ಇವಾಗ ನೀನು ಹಿಂಗೆ ಕೋಪ ಮಾಡ್ಕೊಂಡು ನಿಂತಿರೋದು? ಓಹೋ, ಕೋಲ್ ನೋಡಪ್ಪ ಎಷ್ಟಪ್ಪ ಅದೇ. ಏನು ಅದ್ರಾಗ ಏಟ್ ತಿಂದ್ರೆ ಬದುಕ್ತಾನ ಮನುಷ್ಯನು? ಹಾಂ, ಬದುಕ್ತಾನ? ಯಾರು ನೋಯಕ್ ದೇವ್ರೆ ಕೋಲ್ ಎತ್ಕೊಂಡು ನಿಂತಿರೋದು? ಯಾರು ನೋಯಕ್ಕಂತ? ಹಾಂ,
ನೀನು ಹತ್ತೋಗಿದ್ದೆ ಕೋಲ್ನೆತ್ತೆ ಭುಜದ ಮೇಲೆ ಇಕ್ಕೊಂಡು ನಿಂತವನಪ್ಪ. ಒಂದೊಗಲು ಅನ್ನ ತಿಂದಿಲ್ಲ, ಒಂದು ತೊಟ್ಟು ನೀರು ಕುಡ್ದಿಲ್ಲ. ಅವಳ ಅಂಬುಜಿ ಬಲವಂತ ಮಾಡಿದ್ಲು ಹಾಲನ್ನ ಕುಡಿಯಪ್ಪ ಅಂತ. ಎಲ್ಲರನ್ನು ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗು ಹೋಗು. ಹ್ಞೂ, ಅವ್ನು ಕೃಷ್ಣ ಬರ್ತಾನೆ, ಅದೇನೋ ಹೇಳ್ತಾನೆ, ಇವನು ಹೇಳ್ತಾನೆ, ಅವನು ಏನೋ ಹೇಳ್ತಾನೆ. ಅವರಿಬ್ಬರ ಭಾಷೆ ಅವರಿಬ್ಬರಿಗೆ ಅರ್ಥ ಆಗಬೇಕು. ನಂಗಂತೂ ಅರ್ಥ ಆಗಿಲ್ಲಪ್ಪ, ಅದೇನೋ ಕೇಳಪ್ಪ.
ದೇವ್ರೆ ದೇವ್ರೆ, ಏನಾಯ್ತು? ಹಾಂ, ಬಾಯಿ ಮುಚ್ಕೊಂಡ್ರೆ ನಾನು ಮಾತಾಡೋದು ಹೆಂಗೆ ಹೇಳು? ನಾನು ಮಾತಾಡೋದು ಹೆಂಗೆ?
ಇವೆರಡು ಮಾತು ಅರ್ಥ ಆತವಪ್ಪ, ದೊಡ್ಡವನು ಸುನಂದಿ, ಇವೆರಡೇ ನಂಗೆ ಅರ್ಥ ಆಗೋದು, ಇನ್ನೇನು ಅರ್ಥ ಆಗಲ್ಲ ಅವನ ಮಾತುಗಳು. ನಿಂಗೆ ಅರ್ಥ ಆಗ್ತದೇನೋ ಕೇಳ್ಬಿಡಪ್ಪ.
ಯಾಕಪ್ಪ? ಹಾಂ, ಯಾಕ ಪಾಪ ಮಾಡ್ಕೊಂಡಿರೋದು ಇವಾಗ ನೀನು? ನಾನು ಇದ್ದೀನಲ್ಲ, ಮನೆ ಜವಾಬ್ದಾರಿ ನಾನು ನೋಡ್ಕೊಂತೀನಿ, ಸುಮ್ಮನೆ ಇರುವ. ಯಾರೆಲ್ಲೂ ಹೋಗಿಲ್ಲ. ಹ್ಞೂ ಆಯ್ತಪ್ಪ, ಬಾಯಿ ಮುಚ್ಕೊಂಡು ಇರ್ತೀನಿ. ಅದೇನೋ ಹೇಳು. ಚಿಕ್ಕನೆ, ನಾನು ಮಲ್ಕೊಂತೀನಲ್ಲ ಆ ಹಿಂದ್ಗಡೆ ಮನೆಗ? ಹಾಂ, ನಾ ರೂಮಾಗೆ ಹಿಂದ್ಗಡೆ ಅದಲ್ಲ, ಅಲ್ಲೇ ಕಾಸುಗಳವೆ ಕೊಡ್ಬೇಕಂತೆ ಅಪ್ಪನ ಹೇಳಿದ್ದು ಅಂತ ಹೇಳೋಗ, ನಿಮ್ಮ ಅಮ್ಮನ ಕೇಳೋಗ.
ಎಷ್ಟಪ್ಪ?
ಒಂದು ಸರ ತಗೊಂಬರ್ಬೇಕು, ಈಸ್ಕೊಂಬೋಗು, ನಿಮ್ಮ ಅಮ್ಮನ ತಿಳಿತದೆ, ಕೊಡ್ತಾಳೆ, ಹೋಗಿ ಈಸ್ಕೊಂಬೋಗ.
ಸರನಾ? ಯಾಕ?
ನೀನು ಹೋಗಯ್ಯ, ನೀನು ಈಸ್ಕೊಂಬೋಗ ಕಾಸು. ನಾನು ಪಂಡಿತರ ಅಂಗಡಿ ತಗೊಂಡು ಹೋಗಿ ಬರ್ತೀನಿ. ಅದೇನೋ ಬೇಕು ಅಂದ್ರೆ ತಕೊಂಬಂದು ಕೊಡೋಣ, ಪಾಪ ಕಷ್ಟ ಅಂದರೆ ಕಾಯ್ಕೊಂತಾರೆ. ನಾನು ಹೆಂಗೂ ಓದ್ತಾ ಇದ್ದೀನಿ ಅದೇ ಕೆಲ್ಸಕ್ಕೆ, ತಕೊಂಬರ್ತೀನಿ ಹೋಗು, ಹೋಗಿ ಈಸ್ಕೊಂಬೋಗು ಬಿರಿನಾ, ನಾನು ಹೋಗಿ ಬರ್ತೀನಿ.
ಹ್ಞೂ ಸರ.
ಯಾಕಪ್ಪ? ಹಾಂ, ಯಾಕ ಇವಾಗ ನೀನು ಕಾಪ್ ಮಾಡ್ಕೊಂಡಿರೋದ? ಹಾಂ, ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದೆಲ್ಲ ಆತಾ ಇರ್ತದೆ, ಸಮಾಧಾನವಾಗಿರ್ಬೇಕು ನೀನು. ಕೋಪ ಮಾಡ್ಕೊಂಡು ಕುಡ್ದು. ಕೋಪ ಏನಕ್ಕಪ್ಪ ಕೆಲ್ಸಕ್ಕೆ ಬರಲ್ಲ ಕೋಪ. ಹಾಂ, ಸಮಾಧಾನವಾಗಿರ್ಬೇಕು ನೀನು. ನನ್ನ ಕೈಗೆ ಸಿಕ್ಲಿ ಸುಮ್ಮನೆರಪ್ಪ, ಅವಾಗ ಹೇಳ್ತೀನಿ ಅವ್ರಕ, ಬಿಟ್ಬಿಡ್ತೀನ ನಾನು?
ಅಲ್ಲ, ನಾವೆಲ್ಲ ಇಷ್ಟು ಹೇಳಿದಿರಿ ಸಮಾಧಾನ ಆಗಿಲ್ಲ. ನೋಡ್ದೇನಪ್ಪ, ನೀನು ಒಂದು ಮಾತಿಗೆ ಹೆಂಗ್ ಸಮಾಧಾನ ಆಗ್ಬಿಟ್ನಾ?